ವಿಧಾನಸೌಧದಲ್ಲಿ 40 ಜನಕ್ಕೂ ಹೆಚ್ಚು ಕಚ್ಚೆ ಹರಕರಿದ್ದಾರೆ ಅಂತ ಅಂದ್ಬಿಟ್ಟು ಅಂತ ಇವರು ಸಾಬೀತು ಮಾಡ್ಕೋತಾರೆ ಅಂತಂದ್ರೆ, ನೀವು ಮಧುಜಾಲದಲ್ಲಿ ಹನಿ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡು 40 ಜನಕ್ಕಿಂತ ಹೆಚ್ಚು ಜನ ಕಚ್ಚೆ ಹರಕರಿದ್ದಾರೆ. ಇವತ್ತಿನ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕು. ಇಂಥ MLAಗಳನ್ನ ಆಯ್ಕೆ ಮಾಡಿರ್ತಕ್ಕಂಥ karnataka ದ ಜನತೆ ಕೂಡ ತಲೆ ತಗ್ಗಿಸ್ಬೇಕು. ಹಂಗೆ ಎಷ್ಟೋ ಜನ ಅಂಬೇಡ್ಕರ್ ಅವರು ಪ್ರತಿಮೆಗೆ ಮಾಲೆ ಹಾರ್ಬಿಟ್ಟ ತಕ್ಷಣ ಸಾರ್ಥಕ ಆಗಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅದಲ್ಲ ರೀ. ನಿಮ್ಮ ಕಚ್ಚೆ ಹರಕ್ತನ ಈ ಮಟ್ಟಿಗೆ ಸದನದಲ್ಲಿ ಗದ್ದಲಕ್ಕೆ ಕಾರಣ ಆಗಿದೆ. ನೀವೇ ಪುಂಖಾನುಪುಂಖವಾಗಿ ಹೇಳ್ಕೊತೀರ, ನಮ್ದು CD ಮಾಡಿದ್ದಾರೆ, ನಮ್ದು ಹಂಗ್ ಮಾಡಿದ್ದಾರೆ, ಹಿಂಗ್ ಮಾಡಿದ್ದಾರೆ, ನಮ್ಮ ಮೊಮ್ಮಕ್ಕಳ ಕತೆ ಏನು, ನಮ್ಮ ಮರಿ ಮೊಮ್ಮಕ್ಕಳ ಕತೆ ಏನು. ಹಂಗಂತ ನೀವು ಅದನ್ನೇ ಬದುಕು ಮಾಡ್ಕೊಂಬಿಟ್ಟು ಜನಗಳು ಕೊಟ್ಟಿರುವಂಥ ದುಡ್ಡು ರೀ, ಜನಗಳು ಕೊಟ್ಟಿರುವಂಥ ಅಧಿಕಾರ ನಿಮಗೆ. ಈ ಅಧಿಕಾರವನ್ನ ಯಾವುದೋ ಒಂದು ಹೆಣ್ಣಿಗೆ ನೀವು ಅದನ್ನ ನೀವು ತಲೆಬಾಗಿ ನಿಲ್ಲೋರು ಆಯ್ತು. 40 ಜನದ ಮೇಲೆ ಕಚ್ಚೆ ಹರಕರಿದ್ದಾರೆ ಅಂತಂದ್ರೆ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕಲ್ವಾ? ಇವ್ರನ್ನ ಹೆಂಗ್ ಆಯ್ಕೆ ಮಾಡ್ತೀರಾ? C plus C is equal to P, cash to cash is equal to power ಆಗ್ಬಿಟ್ಟಿದ್ಯಾ ನಮ್ಮ karnataka ದಲ್ಲಿ? ನಮಸ್ತೆ, ನಾನು Aravind Sharma, ಸಾಮಾಜಿಕ ಚಳವಳಿಗಾರರು. ಇವತ್ತು ವಿಧಾನಸಭೆಯ ಕಲಾಪದಲ್ಲಿ ಗದ್ದಲಗಳು ನಡೆದಿದೆ. ನಿನ್ನೆಯಿಂದನೂ ನಡೀತಾ ಇದೆ. ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷದ ಹಲವಾರು MLAಗಳು ಹನಿ ಟ್ರ್ಯಾಪ್, ಮಧುಜಾಲದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇವತ್ತು ಏನು ಚರ್ಚೆ ಆಗಬೇಕಾಗಿತ್ತು ವಿಧಾನಸೌಧದ ಕಲಾಪದಲ್ಲಿ? ಇವತ್ತಿನ ಬಡವರ ಅವರ ಏಳಿಗೆಗಾಗಿ, ಅವರ ದುಸ್ಥಿತಿಗಾಗಿ ಚರ್ಚೆ ಆಗಬೇಕಾಗಿತ್ತು. ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಅಭಿವೃದ್ಧಿಗಾಗಿ, ಇವತ್ತಿನ ಭ್ರಷ್ಟಾಚಾರದ ವಿಷಯವಾಗಿ, ಹಲವಾರು ಭ್ರಷ್ಟಾಚಾರಿಗಳನ್ನು ಬಗ್ಗುಬಡಿಯೋ ವಿಷಯವಾಗಿ, ಹಲವಾರು ರೀತಿಯ ಯೋಜನೆಗಳನ್ನು, ಬೇರೆ ಬೇರೆ ಯೋಜನೆಗಳನ್ನು ಅನುಷ್ಠಾನ ತರೋದಕ್ಕೆ, ಪ್ರಗತಿಪರ ಕೆಲಸಗಳನ್ನ ಮಾಡೋದಕ್ಕೆ, ರೈತನಿಗೆ ಯಾವ ರೀತಿ ಮೂಲಭೂತ ಸೌಕರ್ಯವನ್ನು ಕೊಡಬೇಕು, ಆತನ ಕರೆಂಟು ಬೇಸಿಗೆಗಾಲದಲ್ಲಿ ನೀರು ಯಾವ ರೀತಿ ಕೊಡಬೇಕು, ಆತನ ಬೆಂಬಲ ಬೆಲೆ ಯಾವ ರೀತಿ ನಿಗದಿ ಮಾಡಬೇಕು, ಆತ ಬೆಳೆದಿರ್ತಕ್ಕಂಥ ತರಕಾರಿ ಪದಾರ್ಥಗಳ ಮೇಲೆ, ಇದು ಚರ್ಚೆ ಆಗಬೇಕಾಗಿತ್ತು. ಇವತ್ತೇನಾಗ್ತಿದೆ, ವಿಧಾನಸೌಧದ ಕಲಾಪದಲ್ಲಿ ನಿನ್ನೆಯಿಂದ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ವಿಚಾರಗಳು ಚರ್ಚೆ ಆಗ್ತಾ ಇದೆ. ಅಲ್ಲರೀ, ವಿಧಾನಸೌಧದಲ್ಲಿ 40 ಜನಕ್ಕೂ ಹೆಚ್ಚು ಕಚ್ಚೆ ಹರಕರಿದ್ದಾರೆ ಅಂತ ಅಂದ್ಬಿಟ್ಟು ಅಂತ ಇವರು ಸಾಬೀತು ಮಾಡ್ಕೋತಾರೆ ಅಂತಂದರೆ, ಇವತ್ತು karnataka ರಾಜ್ಯದಲ್ಲಿ ಅತ್ಯಂತ ಧೀಮಂತವಾದಂಥ ವ್ಯಕ್ತಿ, 2 ಸತಿ MLA ಆಗಿದ್ದಂಥ ಶಾಂತವೇರಿ ಗೋಪಾಲ್ ಗೌಡ್ರು, ಅವ್ರ ಪುಸ್ತಕ ಏನಾರು ಓದಿದ್ದೀರಾ? ಇವತ್ತಿನ MLAಗಳು ಅವರು ಭ್ರಷ್ಟಾಚಾರಕ್ಕೆ ವಿರೋಧ ಮಾಡಿದವರು. ಅವರ ಸ್ವಂತ ಅಣ್ಣ ಟ್ರಾನ್ಸ್ಫರ್ ಕೇಸಿಗೆ ಬಂದಾಗ ಸ್ವಂತ ಅಣ್ಣನ ಮುಖ ನೋಡ್ದಲ್ಲೇ ವಿಧಾನಸೌಧದಿಂದ ಅವ್ರ ಮುಖ ತಿರುಗಿಸ್ಕೊಂಡು ಹೋದಂಥ ವ್ಯಕ್ತಿ. ಅವರ ಸಾಮಾಜಿಕ ಬದ್ಧತೆ ಏನು, ರೈತ ಪರವಾದಂಥ ಚಳವಳಿಗಳೇನು, ನಾಡಿನ ಪರವಾದಂಥ ಚಳವಳಿಗಳೇನು, ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಶಾಂತವೇರಿ ಗೋಪಾಲ್ಗೌಡರ kannada ಪರವಾದಂಥ ಬದ್ಧತೆ ಏನು? ಅವತ್ತಿನ ಕಾಲದಲ್ಲಿ ಜಯಚಾಮರಾಜ ಒಡೆಯರವರು ಇಂಗ್ಲೀಷ್ನಲ್ಲಿ ಭಾಷಣ ಮಾಡಿದಂಥ ಸಂದರ್ಭದಲ್ಲಿ ಶಾಂತವೇರಿ ಗೋಪಾಲ್ಗೌಡರು ಅದನ್ನು ಹರಿದಾಕ್ತಂಥ ಕೆಲಸಗಳನ್ನ ಮಾಡಿದ್ದಾರೆ. kannada ದ ಕಾಳಜಿ ಅಷ್ಟಿದೆ ಅವ್ರಿಗೆ, ರೈತ ಪರವಾದಂಥ ಕಾಳಜಿ ಇದೆ. ತೆರೆದ ಪುಸ್ತಕ, ಅವರೆಷ್ಟು ಎರಡು ಸತಿ MLA ಆಗಿದ್ದಾಗ ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು. ಅವರು 10 ತಲೆಮಾರಿಗೆ ದುಡ್ಡು ಮಾಡ್ಕೋಬೋದಾಗಿತ್ತು. ಶಾಂತವೇರಿ ಗೋಪಾಲ್ಗೌಡ್ರನ್ನ ಅಶಾಂತವೇರಿ ಗೋಪಾಲ್ಗೌಡರು ಅಂತಾರೆ. ಅಶಾಂತವೇರಿ ಅಂತಂದರೆ ಹೆಂಗೆ ಅಂತಂದರೆ, ಅವರು ಭ್ರಷ್ಟಾಚಾರವನ್ನು ಕಂಡಂಥ ಸಂದರ್ಭದಲ್ಲಿ, ಬಡವರ ವಿರುದ್ಧವಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಶಾಂತವೇರಿ ಆಗಿರಲಿಲ್ಲ, ಅಶಾಂತವೇರಿ ಆಗಿದ್ದರು. ಪ್ರಾಮಾಣಿಕ ಬದ್ಧತೆ, ಪ್ರಾಮಾಣಿಕ ಕಾಳಜಿ ಇತ್ತು. ಅದನ್ನು ಅವ್ರನ್ನ ನೋಡ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ನಡೀರಿ ಅಂತಂದರೆ ನಿಮ್ಮನ್ನು ಜನಗಳು ಆಯ್ಕೆ ಮಾಡಿದ್ರೆ, ನೀವು ಮಧುಜಾಲದಲ್ಲಿ ಹನಿ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡು 40 ಜನಕ್ಕಿಂತ ಹೆಚ್ಚು ಜನ ಕಚ್ಚೆ ಹರಕರಿದ್ದಾರೆ. ಅದನ್ನು ಒಬ್ರು ಯಾರೋ ಒಬ್ಬರು ವಿಡಿಯೋ ಮಾಡಿಬಿಟ್ಟು CD ಮಾಡಿ ಅವ್ರನ್ನ ಹೆದರಿಸಿ ಬೆದರಿಸಿ ಸರ್ಕಾರವನ್ನು ಬುಡಬೇಲ್ ಮಾಡುವಂಥ ಕೆಲಸಗಳನ್ನ ಮಾಡ್ತಾರೆ ಅಂತಂದರೆ ಇವತ್ತಿನ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕು. ಇಂಥ MLAಗಳನ್ನ ಆಯ್ಕೆ ಮಾಡಿರ್ತಕ್ಕಂಥ karnataka ದ ಜನತೆ ಕೂಡ ತಲೆ ತಗ್ಗಿಸ್ಬೇಕು. ನಾಚಿಕೆ ಆಗಬೇಕು karnataka ದ ಜನತೆಗೆ. ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಹಣದ ಆಧಾರದ ಮೇಲೆ ಅವನಿಗೆ ಯೋಗ್ಯತೆ ಇಲ್ಲ ಅಂತಂದ್ರೂ ಕೂಡ ಅವನ್ನ ಆಯ್ಕೆ ಮಾಡಿ ನೀವು ಪವಿತ್ರವಾದಂಥ ಜಾಗಕ್ಕೆ, ವಿಧಾನಸೌಧಕ್ಕೆ ಕಳಿಸುವಂಥ ಕೆಲಸಗಳನ್ನ ಮಾಡ್ತಿರಲ್ಲ. ಅಂಬೇಡ್ಕರ್ ಅವ್ರನ್ನ ನಿಜವಾಗ್ಲೂ ದೇವರಾಣೆಗ್ಲೂ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಹಾಕಿದ್ರೆ ಭಾಗ್ಯ ಬರೋದಿಲ್ಲ. ಅವ್ರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು ನಾವು. ಅವರು ಬರೆದಿರ್ತಕ್ಕಂಥ ಕಾನೂನುಗಳಿಗೆ ನಾವು ಗೌರವ ಕೊಡಬೇಕು. ಅವ್ರು ಕೊಟ್ಟಿರ್ತಕ್ಕಂಥ ಏನಪ್ಪ ನೀತಿಗಳಿಗೆ, ಅವ್ರು ಕೊಟ್ಟಿದ್ದಂಥ ಸಿದ್ಧಾಂತಗಳಿಗೆ ನಾವು ನಿಜವಾಗ್ಲೂ ಗೌರವವನ್ನು ಕೊಟ್ಟರೆ ಅಂಬೇಡ್ಕರ್ ಅವ್ರನ್ನ ನಿಜವಾಗ್ಲೂ ಪೂಜಿಸಿದಂಗೆ. ಎಷ್ಟೋ ಜನ ಅಂಬೇಡ್ಕರ್ ಅವರು ಪ್ರತಿಮೆಗೆ ಮಾಲೆ ಹಾಕ್ಬಿಟ್ಟ ತಕ್ಷಣ ಸಾರ್ಥಕ ಆಗಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅದಲ್ಲ ರೀ. ಅಂಬೇಡ್ಕರ್ ಅವ್ರನ್ನ ಯಾಕೆ ದಿನಾಗ್ಲೂ ನೀವು ಈ ರೀತಿ ಅವಮಾನವನ್ನು ಮಾಡ್ತೀರಾ? ಅಂಬೇಡ್ಕರ್ ಅವರು ಕೊಟ್ಟಿರ್ತಂಥ ಸಂವಿಧಾನದಲ್ಲಿ ಪ್ರತಿಯೊಬ್ಬ ಮನುಷ್ಯ ತಲೆ ಎತ್ತಿ ಬಾಳೋ ಅಂಥ ಕೆಲಸಗಳನ್ನ ಮಾಡ್ಬೋದು. ಅವ್ರು ಕೊಟ್ಟಿದ್ದಂಥ ಸಂವಿಧಾನ ಅಷ್ಟು ಭದ್ರವಾಗಿದೆ. ನಾನು ಹಲವಾರು ವಿಚಾರದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಸರ್ಕಾರಿ ಕಚೇರಿಗಳಿಗಾಗಲಿ ಹೋಗಿ ಕಾನೂನು ಮಾತಾಡಿದಾಗ ಅವ್ರು ಎಷ್ಟು ತಲೆ ತಗ್ಗಿಸ್ತಾರೆ ಅಂದರೆ ಅವಾಗ ನಿಜವಾಗ್ಲೂ ನನಗೆ ಅಂಬೇಡ್ಕರ್ ಅವ್ರ ಮೇಲೆ ಹೆಚ್ಚು ಗೌರವ ಆಗುತ್ತೆ, ಇನ್ನೂ ಎದೆ ಉಬ್ಸ್ ಕೆಲಸ ಮಾಡೋಣ ಅನಿಸುತ್ತೆ. ಇವತ್ತು ಹಲವಾರು ಚಳುವಳಿಗಾರರುಗಳು ನಿಜವಾಗ್ಲೂ ಪ್ರಶ್ನೆ ಮಾಡಿ ಬದುಕೋದಕ್ಕೆ ಅಂಬೇಡ್ಕರ್ ಅವರ ಸಿದ್ಧಾಂತ ಕಾರಣ, ಅಂಬೇಡ್ಕರ್ ಅವರು ಕೊಟ್ಟಿದ್ದಂಥ ಸಂವಿಧಾನ ಕಾರಣ. ನನಗೆ ಎಷ್ಟೋ ಜನ ನೀವ್ಯಾಕೆ ಪ್ರಶ್ನೆ ಮಾಡ್ತೀರಾ ಅಂತ ಕೇಳಿದ್ದಾರೆ. ರೇ, ಪ್ರತಿಯೊಬ್ಬ ನಾಗರಿಕರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಾಜದಲ್ಲಿ ಪ್ರಶ್ನೆ ಮಾಡೋದಕ್ಕೆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದಾಗ ಹಕ್ಕನ್ನೇ ಕೊಟ್ಟಿದ್ದಾರೆ ಕಣ್ರಿ, ಸಂವಿಧಾನ ಓದ್ರಿ ಅಂತ ಹೇಳ್ತೀನಿ ನಾನು. ಇಂಥ ಒಂದು ಆತ್ಮಗೌರವ ಹೆಚ್ಚಿಸುವಂಥ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಛೇ ಛೇ ಛೇ, ಏನಿದು ನಿಮ್ಮದು ದುರಂತ? 40 ಜನ ಹನಿ ಟ್ರಾಪ್ಗೆ ಸಿಗಾಕೊಂಡಿದ್ದೀರಾ ನೀವು. ಕಚ್ಚೆ ಹರಕರು ಅಂತಂದರೆ ಏನು ಅರ್ಥ ಏನಿದ್ರಲ್ಲಿ? ಇದರಲ್ಲಿ ಏನಾರು ಅರ್ಥ ಏನಾರು ಇದೆಯಾ? ನಿಮ್ಮ ಕಚ್ಚೆ ಹರಕ್ತನ ಈ ಮಟ್ಟಿಗೆ ಸದನದಲ್ಲಿ ಗದ್ದಲಕ್ಕೆ ಕಾರಣ ಆಗಿದೆ. ನೀವೇ ಪುಂಖಾನುಪುಂಖವಾಗಿ ಹೇಳ್ಕೊತೀರ, ನಮ್ಮದು CD ಮಾಡಿದ್ದಾರೆ, ನಮ್ದು ಹಂಗೆ ಮಾಡಿದ್ದಾರೆ, ಹಿಂಗೆ ಮಾಡಿದ್ದಾರೆ, ನಮ್ಮ ಮೊಮ್ಮಕ್ಕಳ ಕಥೆ ಏನು, ನಮ್ಮ ಮರಿ ಮೊಮ್ಮಕ್ಕಳ ಕಥೆ ಏನು ಅಂತೇಳಿ. ನಿಜವಾಗ್ಲೂ ನಾಚಿಕೆ ಆಗೋದಿಲ್ಲ ನಿಮಗೆ? ಈಗ ಒಬ್ಬ ಮನುಷ್ಯನಿಗೆ, ಒಬ್ಬ ಗಂಡಸಿಗೆ ಆಕರ್ಷಣೀಯ ಆಕರ್ಷಣೆಯ ಒಂದು ಭಾಗವಾಗಿರುತ್ತೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಹಂಗಂತ ನೀವು ಅದನ್ನೇ ಬದುಕು ಮಾಡ್ಕೊಂಬಿಟ್ಟು ಜನಗಳು ಕೊಟ್ಟಿರುವಂಥ ದುಡ್ಡು ರೀ, ಜನಗಳು ಕೊಟ್ಟಿರುವಂಥ ಅಧಿಕಾರ ನಿಮಗೆ, ಈ ಅಧಿಕಾರವನ್ನು ಯಾವುದೋ ಒಂದು ಹೆಣ್ಣಿಗೆ ನೀವು ಅದನ್ನು ನೀವು ತಲೆಬಾಗಿ ನೀವು ನಿಮ್ಮ ಬದುಕನ್ನು ಹಾಳು ಮಾಡ್ಕೊಂಡು ಇವತ್ತು ಸದನದಲ್ಲಿ ಈ ಮಟ್ಟಿಗೆ ಕಚ್ಚೇರತನದ ನೀವು ಕೇಳೋದಕ್ಕೆ ಅಸಹ್ಯ ಆಗೋದಿಲ್ಲ ನಿಮಗೆ. ಅದನ್ನು ಇಶ್ಯೂಗಳನ್ನ ರೈಸ್ ಮಾಡ್ಕೊಂಡಿದ್ರೆ ಅದನ್ನು CD ಮಾಡ್ಬಿಟ್ಟು ಅನ್ಸಿದವ್ರು ಯಾರು? ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ? ಏನಿದು ದುರಂತ? ನಾವು ಮಹನೀಯರು, ಎಂಥ ಮಹನೀಯರು, ನಿಜಲಿಂಗಪ್ಪ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದವರು, ಎಂಥ ಧೀಮಂತ ವ್ಯಕ್ತಿ. ಇಂಥವರೆಲ್ಲ ಕರ್ನಾಟಕ ರಾಜ್ಯದಲ್ಲಿ ಆಳ್ಕೊಂಡು ಹೋಗಿದ್ದಾರೆ. ಇತ್ತೀಚೆಗೆ ನಾನು ಅತ್ಯಂತ ಹೆಚ್ಚು ಗೌರವ ಕೊಡುವಂಥದ್ದು ರಮೇಶ್ ಕುಮಾರ್ ಅವರು, ಆಮೇಲೆ BJPನಲ್ಲಿರ್ತಕ್ಕಂಥವ್ರು ರಾಜೀವ್ ಅವರು, ಪಿ ರಾಜೀವ್, ಇವರೆಲ್ಲ ಎಷ್ಟು ತಿಳ್ಕೊಂಡಿದ್ದಾರೆ ರೀ. ಕೃಷ್ಣ ಬೈರೇಗೌಡರು ಇವರೆಲ್ಲ ಎಷ್ಟು ತಿಳ್ಕೊಂಡಿದ್ದಾರೆ ಇವರೆಲ್ಲ ಬದ್ಧತೆ ಸತೀಶ್ ಜಾರಕಿಹೊಳಿ ಅವರು, ಇವರೆಲ್ಲ ಎಷ್ಟು ಬದ್ಧತೆ ಇರ್ತಕ್ಕಂಥವ್ರು, ಇವರೆಲ್ಲ ನಿಜವಾದಂಥ ಸಿದ್ಧಾಂತ ಇಟ್ಕೊಂಡಿರ್ತಕ್ಕಂಥವ್ರು. ಇನ್ ಮಿಕ್ಕಿದವರೆಲ್ಲ ಬೋಗಸ್ಗಳು, ಕಚ್ಚೆ ಹರಕರುಗಳು. ಎಲ್ಲರೂ ಅಲ್ಲ, ಕೆಲವರು. ಆಯ್ತು, 40 ಜನದ ಮೇಲೆ ಕಚ್ಚೆ ಹರಕರಿದ್ದಾರೆ ಅಂತಂದ್ರೆ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕಲ್ವಾ? ಇವ್ರನ್ನ ಹೆಂಗ್ ಆಯ್ಕೆ ಮಾಡ್ತೀರಾ? C plus C is equal to P, cash to cash is equal to power ಆಗ್ಬಿಟ್ಟಿದ್ಯಾ ನಮ್ಮ ಕರ್ನಾಟಕದಲ್ಲಿ? ಸಿದ್ಧಾಂತ ಎಲ್ಲಿಗೆ ಹೋಯ್ತು? ಇದನ್ನೆಲ್ಲ ನಮ್ಮ ನಾಗರಿಕ ಸಮಾಜ ನೋಡ್ತಕ್ಕಂಥ ಕೆಲಸಗಳನ್ನ ಮಾಡಬೇಕು. ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕೆ ಆಗಲಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಾಗಲಿ ಇಂಥ ಅನಾಗರಿಕ ಪ್ರತಿನಿಧಿಗಳನ್ನು ಆಯ್ಕೆ ಮಾಡೋಕ್ಕೂ ಮುಂಚೆ ನಿಮ್ಮನ್ನು ನೀವು ಒಂದ್ಸತಿ ಕನ್ನಡಿಲಿ ಮುಖ ನೋಡ್ಕೊಂಡು ಹೋಗಿ. ನೀವು ಜಾತಿ ಮತ್ತು ಹಣಕ್ಕೆ ನೀವು ಓಟ್ ಹಾಕುವಂಥ ಕೆಲಸಗಳನ್ನ ಮಾಡಬೇಡಿ. ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗುತ್ತೆ ಇದು. ಮುಂದಿನ ದಿನಗಳಲ್ಲಿ ಇಂಥವ್ರಿದ್ರೆ ಕ್ರಾಂತಿ ಆಗುತ್ತೆ. ದೇಶ ಎಲ್ಲಿಗೆ ಹೋಗುತ್ತೆ ಅಂತ ಅನ್ಕೊಂಡಿದ್ದೆ, ದುರ್ದೈವ ಸ್ಥಿತಿಗೆ ಹೋಗುತ್ತೆ ನಮ್ಮ ಭಾರತ ದೇಶ. ನಮ್ಮ ಸಂಸ್ಕಾರ ಎಲ್ಲಿಗೆ ಹೋಗ್ಬೇಕು? ನೀವು ಕರ್ನಾಟಕದ ಜನತೆ ಮುಂದಿನ ದಿನಗಳೆಲ್ಲರೂ ಎಚ್ಚೆತ್ಕೋಬೇಕು. ಇಂಥ ಅಸಹ್ಯಕರವಾದಂಥ ಪದ್ಧತಿಗೆ ವಿರಾಮ ಹೇಳಬೇಕು ಅಂತ ಈ ಮೂಲಕ ನಾನು ಎಲ್ಲರಲ್ಲೂ ಕೇಳ್ಕೊತಿದ್ದೆ.